ಇಂದು ಜನವರಿ 21ನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಒಂದು ಶ್ರೇಷ್ಠ ಬರಹವೇ ಉತ್ತಮ ಉದಾಹರಣೆಯನ್ನು ನೀಡಿ ಒಂದು ಉಪದೇಶಕರವಾದ ಮಾತುಗಳು ಇಲ್ಲಿಯುಂಟು. ಇಂಗ್ಲೀಷ್ ಬರಹದ ಓದು. A costly mistake, a costly mistake ಶಿರೋನಾಮೆ. An intern's refusal to treat 62-year-old Anand Prasad was termed a mistake when the man died 2 days later. The deceased refused admission to the hospital, was found dead in his bedroom. An autopsy showed the right side of his chest was filled with pus and the right lung was collapsed. The physician who performed the autopsy said the man would have died anyway, but should have received treatment. Doctors and interns, as a rule, show great concern when life is at stake. Many of them risk their own lives in order to save that of another. This unfortunate exception can be a reminder to all of us that in some circumstance or other we may fail to show the proper attention to those who are broken in body or spirit. The best way to avoid making such mistakes is to adopt a positive and sympathetic policy of setting the image of God in everyone we meet. <clears throat> ಅದ್ಭುತವಾದ ಬರಹ. ಕೆಳಗಡೆ ಅಂಡ್ರ ಬರಹ, Go and spread righteousness everywhere, Guru Gobind Singh. ಅದ್ಭುತವಾದಂಥ ಒಂದು ಚಿಂತನೆ. ಒಂದು ದುಬಾರಿ ತಪ್ಪು, ಒಂದು ಬಹುವೆಚ್ಚದ ತಪ್ಪು ಅನ್ನೋಣವೇ. 62 ವರ್ಷದ ಓರ್ವ ವೃದ್ಧ, ಹೆಸರು ಆನಂದ ಪ್ರಸಾದ. ಅವನಿಗೊಂದು ರೋಗ ಬಂತು. ಚಿಕಿತ್ಸೆ ನೀಡಲು ಆ ಸಹಾಯಕ ವೈದ್ಯ ಒಳಗೆ ಹಾಸ್ಪಿಟ್ಲ್ನಾಗ ಎಂಟ್ರಿ ಮಾಡಿಸ್ಕೊಳ್ಳೇ ಇಲ್ಲ ಅವ. ಅವ ತನ್ನ ಮನೆಗೆ ಹೋಗ್ತಾನೆ, 2 ದಿನದ ನಂತರ ಮರಣಿಸ್ತಾನೆ. ಸತ್ತ ವ್ಯಕ್ತಿಯನ್ನು ದವಾಖಾನೆ ಒಳಗೆ ಕರೆದೊಯ್ದು ಪ್ರವೇಶ ಮಾಡಿಕೊಳ್ಳಲು ಅವಾಗ ನಿರಾಕರಿಸಲಾಗಿರುತ್ತದೆ.
ಆನಂದ ಪ್ರಕಾಶ ತನ್ನ ಮನೆಯ ತನ್ನ ಮಲಗುವ ಕೋಣೆಯಲ್ಲಿ ಮರಣ ಹೊಂದಿರ್ತಾನೆ. ಅವನ ಶವ ಪರೀಕ್ಷೆ ಆಗ್ತದೆ. ಅವನ ಬಲಭಾಗ, ಎದೆಯ ಭಾಗ ಕೀವು ತುಂಬಿರ್ತದೆ. ಆಮೇಲೆ ಆ ಬಲಪುಪ್ಪುಸ ಕುಸಿದು ಬಿದ್ದಿರ್ತದೆ. ಅವನು ಆನಂದ ಪ್ರಸಾದ ಹೇಗಿದ್ದರೂ ಸಾವಿನ ದವಡೆಯಲ್ಲಿ ಇದ್ದವನೇ. ಆದಾಗಲೂ ಅವನಿಗೆ ಔಷಧ, ಆಮೇಲೆ ಟ್ರೀಟ್ಮೆಂಟ್ ಕೊಡುವ ಅವಶ್ಯಕತೆ ತುಂಬ ಇತ್ತು. ವೈದ್ಯರು ಹಾಗೂ ಸಹಾಯಕ ವೈದ್ಯರು ಸಹಜವಾಗಿ ಯಾವುದೇ ರೋಗಿ ಕುರಿತು ಬಹಳ ಕಾಳಜಿ ವಹಿಸಿ ಚಿಕಿತ್ಸೆ ನೀಡುತ್ತಾರೆ. ಅದು ಯಾವಾಗ ಈವನ್ ಜೀವನ ಮರಣದ ಪ್ರಶ್ನೆಯಾದಾಗಲೂ ಸಹ. ಹಲವರಂತೂ ಕೆಲವು ಡಾಕ್ಟರು, ಕೆಲವರು ನರ್ಸರು, ಕೆಲವರು ಸಹಾಯಕ ವೈದ್ಯರು ತಮ್ಮ ಸ್ವಂತ ಜೀವನವನ್ನೇ ಗಂಡಾಂತರದಲ್ಲಿರಿಸಿಕೊಂಡು ಆ ರೋಗಿಯನ್ನು, ಆ ಇನ್ನೋರ್ವರನ್ನು ಉಳಿಸಲು ಹೆಣಗಾಡುತ್ತಾರೆ. ಆದರೆ ಮೇಲೆ ತಿಳಿಸಿದ ಸಂದರ್ಭ ಮಾತ್ರ ಒಂದು ಅಪವಾದ. ಇದು ನಮ್ಮೆಲ್ಲರಿಗೂ ಒಂದು ನೆನಪಿನ ಪಾಠ. ನಾವು ಮತ್ತೆ ತಪ್ಪು ಮಾಡಬಹುದಾಗಿದೆ. ಹೀಗಾಗಿ ನಾವು ಸರಿಯಾಗಿ ಗಮನವೀಯಬೇಕು. ಆ ಜನರಿಗಾರಿ ಯಾರು ದೈಹಿಕವಾಗಿ ಹಾಗೂ ಅಂತರಂಗದಲ್ಲಿ ತಮ್ಮ ಚೇತನದಲ್ಲಿ ಕುಸಿದು ಹೋಗಿದ್ದಾರೋ ಅವರ ಬಗ್ಗೆ ಕಾಳಜಿ ವಹಿಸಲೇಬೇಕು. ಇಂತಹ ತಪ್ಪುಗಳು ಮರುಕಳಿಸದಂತೆ ಏನು ಮಾಡಬಹುದು? ಧನಾತ್ಮಕವಾದ ರಚನಾತ್ಮಕವಾದ ವಿಚಾರ ಬೇಕು. ಸಹಾನುಭೂತಿಯ ನೀತಿ ಹೊಂದಿರಬೇಕು. ನಾವು ಭೇಟಿ ಮಾಡುವ ಪ್ರತಿಯೋರ್ವರಲ್ಲಿ ದೇವರ ರೂಪವನ್ನೇ ನಾವು ಕಾಣುವುದೇ ಅದು. ಆಮೇಲೆ ಆ ಕೆಳಗಡೆ ಗುರು ಗೋವಿಂದ ಸಿಂಗ್ ಅವರು 10ನೇ ಸಿಖ್ ಗುರು, ಓರ್ವ ಯೋಧರಾಗಿದ್ದರು, ಓರ್ವ ಕವಿಯಾಗಿದ್ದರು, ಓರ್ವ ತತ್ವಜ್ಞಾನಿಯಾಗಿದ್ದರು. ಮೊಘಲ ಸೈನಿಕನ ಕೆಳಗೆ ಸಿಖ್ ವಜೀರ್ ಯಾರೋ ಒಂದು ಸಿಕ್ಕು ಅವರು ಕೊಲ್ಲಲ್ಪಟ್ಟರು. 1666, 1708, ಕೇವಲ 41 ವರ್ಷ ಗುರು ಗೋವಿಂದ್ ಸಿಂಗ್ ಬದುಕಿದ್ದರು. 10ನೇ ಸಿಖ್ ಗುರು. ಅವ್ರು ಏನು ಹೇಳಿದ್ದಾರೆ? ಹೋಗು, ಒಳ್ಳೆಯತನವನ್ನು ಎಲ್ಲೆಡೆ ಪಸರಿಸು, ಒಳ್ಳೆಯತನವನ್ನು ಎಲ್ಲೆಡೆ ಪಸರಿಸು. ನಮಸ್ಕಾರ.